ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ನೋಡಿ. ನಾವು ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಯಾವ ದೇವಸ್ಥಾನ ಅಂದರೆ, ಕನಕಗಿರಿಯಿಂದ ಒಂದು ಆರು ಕಿಲೋಮೀಟ್ರ್ ಒಳಗಡೆ ಹೋದರೆ ಅಲ್ಲಿ ಕರಡಿಗುಡ್ಡ ಅಂತ ಒಂದು ಐತಿಹಾಸಿಕ ದೇವಸ್ಥಾನ ಇದೆ. ಅಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ತಿರುಪತಿ ಇದನ್ನಲ್ಲ, ಸೊ ತಿರುಪತಿ ದೇವಸ್ಥಾನ ಇದೆ. ಅದನ್ನು ಎಲ್ಲರೂ ಮಿನಿ ತಿರುಪತಿ ಅಂತ ಸಹ ಕರೀತಾರೆ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಇಬ್ಬರು ಮಕ್ಕಳು ಹೋಗಿದ್ವಿ. ನಂಗೆ ಮನೆಯಲ್ಲಿ ಹೋಗೋಕೆ ವೀಡಿಯೋ ಮಾಡೋಕೆ ಆಗಲಿಲ್ಲ, ಸೊ ಚಿಕ್ಕ ಮಕ್ಕಳು ಇರೋದ್ರಿಂದ. ನೋಡಿ, ನನ್ನ ಮಕ್ಕಳಿದ್ದಾರೆ ಇಬ್ಬರು ಇಲ್ಲಿ. ಹಿಂದ್ಗಡೆ ನಮ್ಮ ಮನೆಯವ್ರ ಹತ್ರ ದೊಡ್ಡ ಮಗಳಿದ್ದಾಳೆ, ಇಲ್ಲಿ ನನ್ನ ಚಿಕ್ಕ ಮಗಳಿದ್ದಾಳೆ, ಸಾರಿ, ಇಲ್ಲಿ ಮುಂದ್ಗಡೆ ದೊಡ್ಡ ಮಗಳಿದ್ದಾಳೆ. ನೋಡಿ, ಅಲ್ಲದೊಂದು ವ್ಯೂ ತೊಗೊಂಡೆ. ವ್ಯೂ ಎಷ್ಟು ಚೆನ್ನಾಗಿತ್ತಂದರೆ ಸೂಪರಾಗಿತ್ತು, ಸಖತ್ತಾಗಿತ್ತು ವ್ಯೂ. ನೋಡಿ, ಇನ್ನೂ ಸ್ವಲ್ಪ ವೀಡಿಯೋ ಮಾಡ್ಬೋದಿತ್ತು, ಬಟ್ ಅಲ್ಲಿ ಮಳೆ ಬಂತು. ನೋಡಿ, ನನ್ನ ಚಿಕ್ಕ ಮಗಳು, ನಮ್ಮ ಮನೆಯವರು. ನನ್ನ ಚಿಕ್ಕ ಮಗಳು ತುಂಬ ಖುಷಿಯಾಗಿದ್ದಾಳೆ. ಇದೇ ನೋಡಿ ದೇವಸ್ಥಾನ. ನಾನು ಒಳಗಡೆ ಏನಕ್ಕೆ ವೀಡಿಯೋ ಮಾಡಿಲ್ಲ ಅಂದರೆ, ಇದು ಐತಿಹಾಸಿಕ ದೇವಸ್ಥಾನ ಆಗಿರೋದ್ರಿಂದ ಒಳಗಡೆ ವೀಡಿಯೋ ಅಲೋ ಇರಲಿಲ್ಲ. ಅಲ್ಲಿಂದ ನಾವು ಸೀದಾ ಮನೆಗೆ ಬರೋಷ್ಟರಲ್ಲಿ ನೈಟ್ ಆಗಿಬಿಟ್ಟಿತ್ತು. ನೋಡಿ, ನನ್ನ ದೊಡ್ಡ ಮಗಳು ಬಂದ್ಲು. ನೋಡಿ, ನಾವು ಎ ಟಿ ಎಮ್ಗೆ ಹೋಗಬೇಕಿತ್ತು, ಸ್ವಲ್ಪ ಮಾರ್ಕೆಟ್ಗೂ ಹೋಗಬೇಕಿತ್ತು ದುಡ್ಡು ಡ್ರಾ ಮಾಡೋಕ್ಕೆ. ಹಾಗಾಗಿ ನಮ್ಮ ಮನೆಯವರು ನನ್ನ ದೊಡ್ಡ ಮಗಳು ಕೂತ್ಕೊಂಡಿದ್ದಾರೆ ನೋಡಿ ಬೈಕ್ ಮೇಲೆ. ನೋಡಿ, ಈಗ ನಾವು ಎ ಟಿ ಎಮ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಎ ಟಿ ಎಮ್ಗೆ ಹೋಗಿ ಅಲ್ಲಿಂದ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಆ ಕಡೆ ಹೋಗೋಕ್ಕೆ ದಾರಿ ಇರಲಿಲ್ಲ ನಮಗೆ. ಸೊ ಹಂಗಾಗಿ ನಮ್ಮ ಮನೆಯವ್ರ ಬೈಕ್ನ ರಿಟರ್ನ್ ತೊಗೊಳ್ತಾ ಇದ್ದಾರೆ. ನನ್ನ ದೊಡ್ಡ ಮಗಳು ನಮ್ಮ ಮನೆಯವ್ರು ಕೂತ್ಕೊಂಡಿದ್ದಾರೆ ನೋಡಲ್ಲಿ. ಈಗ ನನ್ನ ದೊಡ್ಡ ಮಗಳಿಗೆ ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗ್ಗೆ ಹೋಗಿರೋ ಸಾಕಾಗಿಲ್ಲ ಅವಳಿಗೆ. ಸೊ ಇಲ್ಲೊಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹಠ ಮಾಡ್ತಾ ಇದ್ದಾಳೆ. ಹಾಗಾಗಿ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಅಲ್ವಾ, ಮಾರ್ಕೆಟೆಲ್ಲ ತುಂಬ ಡಲ್ ಇತ್ತು. ಸೊ ಶಾಪ್ಗಳೆಲ್ಲ ಕ್ಲೋಸ್ ಇದ್ವು, ಯಾವುದು ಲೈಟ್ ಆನ್ ಇದ್ದಿಲ್ಲ. ಹಾಗಾಗಿ ಎಲ್ಲ ನಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನಾವು ಇಲ್ಲಿಂದ ಸೀದಾ ಎ ಟಿ ಎಮ್ಗೆ ಹೋಗ್ತಾ ಇದ್ದೀವಿ ಈಗ. ನೋಡಿ, ಇಲ್ಲೆರಡು ನಾಯಿಗಳಿದ್ದಾವೆ ನೋಡಿ. ಅದೇ ಎ ಟಿ ಎಮ್ ಮಿಷಿನ್ ಮುಂದ್ಗಡೆ ಇದ್ವು ಇವು ನಾಯಿಗಳು. ನನ್ನ ಚಿಕ್ಕ ಮಗಳಿಗೆ ನಾಯಿ ಅಂದರೆ ತುಂಬ ಇಷ್ಟ. ಅವನ್ನ ಅವಳು ಮಾತಾಡಿಸ್ತಾ ಇದ್ಲು, ಕೆಳಗಡೆ ಇಳಿಸು ಅಂತ ನನ್ಗೆ ಕೇಳ್ತಾ ಇದ್ಲು. ಹಾಗೆ ಅವ್ನು ಮಾತಾಡಿಸ್ತಾ ಮಾತಾಡಿಸ್ತಾ ನನ್ನ ಮಗಳು ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ನೋಡಿ. ಈಗ ಅವ್ನು ತೋರಿಸ್ತೀನಿ ನಿಮಗೆ ನೋಡಿ, ನಂಗೆ ಕೆಳಗಡೆ ಇಳಿಸಿ ಅಂತಿದ್ದಾಳೆ. ನನ್ನ ದೊಡ್ಡ ಮ ನನ್ನ ದೊಡ್ಡ ಮಗಳು ಎ ಟಿ ಎಮ್ಮಲ್ಲಿ ಹೋಗಿದ್ದಾಳೆ ನೋಡಿ. ಈಗ ಅವ್ರ ಅಪ್ಪಾಜಿ ಹತ್ರ ಇದ್ದಾಳೆ, ಅಳ್ತಾ ಇದ್ದಾಳೆ. ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ. ಈಗ ನನ್ನ ದೊಡ್ಡ ಮಗಳನ್ನ ಚಿಕ್ಕ ಮಗಳು ನೋಡಿ ಮಾತಾಡಿಸ್ತಾಳೆ ನೋಡಿ. ಏನು ಇವರು ಆ ಕಡೆ ಇದ್ದಾರಲ್ಲ, ನಾವು ಈ ಕಡೆ ಇದ್ದೀವಲ್ಲ ಅಂತ ಮಾತಾಡಿಸ್ತಾ ಇದ್ದಾಳೆ ನೋಡಿ. ನನ್ನ ಮಗಳು ಸ್ವಲ್ಪ ಸಮಾಧಾನ ಆದ್ಲು ಅಲ್ಲಿಗೆ. ಅವಳು ಕೂಡ ಹಾಯ್ ಅಂತಿದ್ದಾಳೆ, ಅವ್ರ ಅಪ್ಪಾಜಿ ಬಾ ಬಾ ಅಂತ ಕರೀತಿದ್ದಾರೆ. ಈಗ ಇವಳು ನಡೀತಾ ಇದ್ದಾಳೆ, ಅಂದರೆ ತಪ್ಪೆಜ್ಜೆ ಅಂತಾರಲ್ಲ ಆ ಥರ ನಡೀತಾ ಇದ್ದಾಳೆ. ಟೆನ್ ಮಂತ್ಸ್ ಇವಳಿಗೆ, ಬ್ಯಾಲೆನ್ಸ್ ಇಲ್ಲ ಇನ್ನೂ ಅಷ್ಟು. ಸೊ ನಾವು ಅಲ್ಲಿಂದ ಮಿರ್ಚಿ ತೊಗೊಳೋಣ ಅಂತೇಳಿ ಹೋಗ್ತಾ ಇದ್ದೀವಿ ಎ ಟಿ ಎಮ್ಮಿಂದ ದುಡ್ಡು ಡ್ರಾ ಮಾಡಿಕೊಂಡು. ಹಾಗೆ ಅಲ್ಲೊಂದು ಟೆಂಪಲ್ ಇದೆ, ಅದಕ್ಕೂ ಹೋಗೋಣ ಅಂತೇಳಿ ನನ್ನ ದೊಡ್ಡ ಮಗಳು ಹೇಳಿದ್ದಲ್ವ, ಅಲ್ಲಿಗೆ ನಾವು ಮಿರ್ಚಿಗೆ ಎಲ್ಲಿ ತೊಗೊಳಕ್ಕೆ ಹೋಗ್ತಾ ಇದೀವಿ ಅಂದರೆ, ನಮ್ಮ ಮನೆ ಫ್ರೆಂಡ್ದೇ ಓನ್ ಶಾಪ್ ಇದೆ. ಆ ಟೆಂಪಲ್ ಮುಂದ್ಗಡೆ, ಅಂದರೆ ಆ ದೇವಸ್ಥಾನದ ಮುಂದ್ಗಡೆನೇ ಅವರೊಂದು ಚಿಕ್ಕದಾಗಿರೋ ಬಂಡಿನ ಹಾಕ್ಕೊಂಡಿದ್ದಾರೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ನೋಡಿ ನಾನು ನಿಮಗೆ. ಇದೇ ದಾರಿ ಅದು ಹೋಗೋದು.
ಇಲ್ಲಿಂದ ಒಳಗಡೆ ಹೋಗಬೇಕು. ಅದೇ ಆ ಕಡೆ ಲೈನಿಂದನೇ ಕಾಣಿಸ್ತೈತೆ ನೋಡಿ ಅದು. ತುಂಬ ಮನೆಗಳಿದ್ದಾವೆ ಅಲ್ಲಿ. ಅವ್ರ ಮನೆ ಹತ್ರನೇ ಅವ್ರು ಮಾಡ್ಕೊಂಡಿರೋದು. ಮುಂದ್ಗಡೆ ಒಂದು ಟೆಂಪಲ್ ಇದೆ, ಅದ್ರ ಮುಂದ್ಗಡೆನೇ ಮಾಡ್ಕೊಂಡಿರೋದು. ಈಗ ನೋಡಿ, ಫಸ್ಟು ಟೆಂಪಲ್ ಬರುತ್ತೆ, ಅದಾದಮೇಲೆ ಅದ್ರ ಮುಂದ್ಗಡೆನೇ ಅವ್ರದ್ದು ಅಂಗಡಿ ಇದೆ. ಚಿಕ್ಕದಾಗಿರೋದೊಂದು ಬಂಡಿ ಇದೆ ಅನ್ನಲ್ವ, ಅದು ಇದೆ. ಇದೇ ನೋಡಿ ಕಾಣಿಸ್ತಾ ಇದೆಯಲ್ಲ ಈಶ್ವರ ದೇವಸ್ಥಾನ ಇದು. ಇಲ್ಲೇ ಇರೋದು ಅಣ್ಣನ ಅಂಗಡಿ. ಇವರೇ ನೋಡಿ. ಅಣ್ಣ ಸರಿಯಾಗಿ ಮುಖ ಮಾತ್ರ ತೋರಿಸಲ್ಲ ನಿಮಗೆ, ಸಾರಿ. ತುಂಬ ನಾಚ್ಕೊತಾರೆ ಅವರು. ತುಂಬ ಅಂದರೆ ತುಂಬ ಕಸ್ಟಮರ್ಸ್ ಇರ್ತಾರೆ ಇಲ್ಲಿ. ಇವ್ರ ಮಿರ್ಚಿ ಅಂಗಡಿ ಫೇಮಸ್ಸು ನಮ್ಮೂರಲ್ಲಿ. ಸೊ ಹಾಗಾಗಿ ತುಂಬ ಕಸ್ಟಮರ್ಸ್ ಇರ್ತಾರೆ. ಕ್ಯೂವೆಲ್ಲ ನಿಂತ್ಕೊಂಡು ಮಿರ್ಚಿ ತೊಗೊಂಡು ಹೋಗ್ತಾರೆ. ಇದೇ ನೋಡಿ ಇವ್ರ ಅಂಗಡಿ. ಅಣ್ಣ ಕಾಣಿಸ್ತಿದ್ದಾರೆ ನೋಡಿ ಇಲ್ಲಿ. ನಮ್ಮ ಮನೆಯವ್ರು ಈ ಗೊಂಬೆ ಬಗ್ಗೆ ಕೇಳ್ತಾ ಇದ್ರು, ಏನಕ್ಕೆ ಇಟ್ಟಿದ್ಯಾ ಅಂತ. ಬಂತು ನೋಡಿ ದೇವಸ್ಥಾನ ಇದೆ. ಈಗ ನನ್ನ ಮಗಳು ದೇವಸ್ಥಾನ ನೋಡಿದ್ಲು, ಒಳಗಡೆ ಹೋಗ್ತಾಳೆ ಇನ್ಮೇಲೆ. ನನ್ನ ಚಿಕ್ಕ ಮಗಳು ಹೋಗಿದೆ ನೋಡಿ ಇಲ್ಲಿ. ಅವಳು ದೇವ್ರನ್ನ ನೋಡಿ ತುಂಬ ಶಾಕ್ ಆಗಿದ್ದಾಳೆ, ಏನು ಲೈಟಿಂಗ್ಸ್ ಎಲ್ಲ ಇದೆ, ಏನಿದು ಅಂತ. ಅಲ್ಲಿ ಮುಂದ್ಗಡೆ ಬಸವಣ್ಣ ಇದೆಯಲ್ಲ, ಅದನ್ನ ಹೇಗಾದರೂ ಮಾಡಿ ಟಚ್ ಮಾಡಬೇಕು ಅಂತ ನನ್ನ ಚಿಕ್ಕ ಮಗಳು ಪ್ರಯತ್ನ ಪಡ್ತಾ ಇದ್ದಾಳೆ. ನನ್ನ ದೊಡ್ಡ ಮಗಳು ನಮಸ್ಕಾರ ಮಾಡಿದ್ಲು. ಈಗ ನೋಡಿ ಆ ದೇವರ ಆಶೀರ್ವಾದ ನನ್ನ ಚಿಕ್ಕ ಮಗಳಿಗೆ ಇದು ಮಾಡ್ತಾ ಇದ್ದಾಳೆ ನನ್ನ ದೊಡ್ಡ ಮಗಳು. ಹಾಗೆ ನನ್ನ ದೊಡ್ಡ ಮಗಳಿಗೆ ಇಲ್ಲಿ ಕುಂಕುಮ ಕಾಣಿಸ್ತು, ಅದನ್ನು ಹಚ್ಕೊಂಡಿದ್ದೆ. ಹಚ್ಕೊಂಡಿದ್ದ ನೋಡಿ ಹಚ್ಕೊಳ್ಳೋದು ಒರೆಸ್ಕೊಳ್ಳೋದು ಇದೇ ಮಾಡ್ತಾಳೆ. ಇಲ್ಲಿ ವಿಭೂತಿ ಸಹ ಇದೆ, ಅದು ವಿಭೂತಿನೂ ಹಾಗೆ ಹಚ್ಕೊಳ್ಳೋದು ಒರೆಸ್ಕೊಳ್ಳೋದು ಇದೇ ಥರ ಮಾಡ್ತಾಳೆ ನೋಡಿ ನನ್ನ ದೊಡ್ಡ ಮಗಳು. ತುಂಬ ಹಠಮಾರಿ ಇದ್ದಾಳೆ ಅವಳು. ನೋಡಿ ನನ್ನ ಚಿಕ್ಕ ಮಗಳಿಗೆ ಹಚ್ಚಿದ್ದೀನಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಇಲ್ಲಿ ತೋರಿಸ್ತೀನಿ ನೋಡಿ ನನ್ನ ಚಿಕ್ಕ ಮಗಳನ್ನ. ಅವಳು ವೀಡಿಯೋ ಸರಿಯಾಗಿ ಕೋಪ್ರೇಟ್ ಮಾಡಲ್ಲ, ಮಾಡೋಣ ಅಂದರೆ ಮೊಬೈಲ್ ಕಿತ್ಕೊಳ್ಳೋಕ್ಕೆ ಬರ್ತಾಳೆ. ಹೇಳಿದ ನೋಡಿ. ಇವ್ರು ನಮ್ಮ ಮನೆಯವರು. ನಮ್ಮ ಮನೆಯವ್ರ ಹತ್ರ ಯಾರೋ ಇನ್ನೊಬ್ರಲ್ಲಿ ನಿಂತಿದ್ರು, ಸ್ವೀಟ್ ಅಂಗಡಿ ಓನರ್ ಅನ್ಸುತ್ತೆ ಅವ್ರು, ಹೋಲ್ಸೇಲ್ ಸ್ವೀಟ್ ಮಾರ್ತಾರೆ. ಅವ್ರೇನೋ ಕೆಲಸ ಹೇಳ್ತಿದ್ರು ನಮ್ಮ ಮನೆಯವ್ರಿಗೆ, ಈ ಥರ ಮಾಡಿದ್ರೆ ಹೇಗಿರುತ್ತೆ ಆ ಥರ ಮಾಡಿ ಕೇಳ್ತಾಯಿದ್ರು. ಅವ್ರು ನಮ್ಮ ಮನೆಯವ್ರು ಅವ್ರಿಗೆ ಐಡಿಯಾ ಹೇಳ್ತಾಯಿದ್ರು, ಮಾಡ್ಬೋದು ಈ ಥರ ಅಂತ. ಇದೇ ನೋಡಿ ಅಣ್ಣನ ಮಿರ್ಚಿ ಶಾಪು. ನೋಡಿ ಎಷ್ಟು ಕಸ್ಟಮರ್ ಇದ್ರಲ್ಲಿ. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬಂದು ನಾನೊಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಪ್ ಬೆಲ್ಲ, ಒಂದು ಕಪ್ ಹಾಲಿನ ಪುಡಿ, ಸ್ವಲ್ಪ ಒಂದೆರಡು ಎರಡು ಸ್ಪೂನ್ ಅಷ್ಟೇ ತುಪ್ಪ. ನಾನೊಂದು ಕಡಾಯಿ ಇಟ್ಕೊಂಡಿದ್ದೀನಿ ಈಗ. ಅದಕ್ಕೆ ಫಸ್ಟು ಬೆಲ್ಲ ಹಾಕ್ಕೊತೀನಿ ಒಂದು ಕಪ್ಪು. ನಾವು ಯಾವ ಕಪ್ಪಲ್ಲಿ ಬೆಲ್ಲ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ನೀರು ತೊಗೋಬೇಕು. ನೋಡಿ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈಗ.
ಅದು ಗಂಟಿಲ್ಲದೆ ಥರ ಸ್ವಲ್ಪ ಕೈ ಆಡಿಸ್ಬೇಕು. ಬೆಲ್ಲ ಎಲ್ಲ ಕರಗಿ ಮತ್ತು ಅದು ಗಂಟು ಸಹ ಉಳಿಬಾರ್ದು. ನೀಟಾಗಿ ಕಲಿಸ್ಕೋಬೇಕು ಅದನ್ನು. ಹಾಗೆ ಕಂಟಿನ್ಯೂ ಕೈ ಆಡಿಸ್ತಾ ಇರಬೇಕು. ಈ ಥರ ಎಲ್ಲ ಗುಳ್ಳೆಗಳು ಬರ್ತಾ ಇಲ್ವ, ಆವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಬಿಟ್ಟರೆ ನಡೀತಾ ಆ ಟೈಮಲ್ಲಿ. ಅದು ಒಂದೆಳೆ ಪಾಕ ಹಾಕಬೇಕು. ಹಿಂಗೆ ಕೈಲಿ ಮುಟ್ಟಿ ನೋಡಿ, ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಒಂದು ಯಾವುದಾದ್ರೂ ಪ್ಲೇಟಲ್ಲಿ ನೀರನ್ನು ಹಾಕ್ಕೊಂಡು ಆ ಪಾಕನ ಅದಕ್ಕೆ ಬಿಟ್ಕೊಂಡು ನೋಡಿ, ಒಂದೆಳೆ ಪಾಕ ಬಂದಿರುತ್ತೆ. ಅದಕ್ಕೆ ಎರಡು ಟೀ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಪಾಕಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನೀಗ ಇದು ಹಾಲಿನ ಪೌಡರ್ ಬರುತ್ತಲ್ಲ, ಅದ್ರದ್ದು ಪೇಡ ಮಾಡ್ತಿದ್ದೀನಿ. ನಿಮ್ಮ ಆಪ್ಷನಲ್, ನೀವು ಇದಕ್ಕೆ ಸಕ್ಕರೆ ಸಹ ಮಾಡ್ಕೋಬೋದು. ಇದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಸಕ್ಕರೆ ಪಾಕನೇ ಮಾಡ್ತಾರೆ. ನಾವು ಸಕ್ಕರೆ ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ನಾನು ಬೆಲ್ಲದ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಚಾಕ್ಲೇಟ್ ಫ್ಲೇವರ್ ಬರುತ್ತೆ ನೋಡಿ. ಈ ಥರ ಬಬಲ್ಸ್ ಬಂದರೆ ಇದು ಕಂಟಿನ್ಯೂ ಪಾಕ ಆಗಿದೆ ಅಂತ. ಈಗ ಇದಕ್ಕೆ ಹಾಲಿನ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಅದು ಗಂಟೆಲ್ಲ ಮೆಲ್ಟ್ ಆಗೋವರೆಗೂ, ಚೆನ್ನಾಗಿ ಇದು ಹದ ಬರೋವರೆಗೂ ಇದನ್ನು ಕೈಯಲ್ಲಿ ತಿರುಗ್ತಾ ಇರಿ. ಅದು ತಳ ಬಿಡುತ್ತೆ. ಅದಾದಮೇಲೆ ತುಪ್ಪ ಸಹ ಬಿಡ್ತಾ ಹೋಗುತ್ತೆ. ಅದು ಯಾವ ಟೈಮಲ್ಲಿ ತುಪ್ಪ ಬಿಡುತ್ತೆ, ತಳ ಬಿಡುತ್ತೆ ನೋಡಿ, ಆವಾಗೆ ಸೈಡ್ ಒಂದು ತಟ್ಟೆಯಲ್ಲಿ ತುಪ್ಪ ಹಚ್ಕೊಂಡು ಇಟ್ಕೊಂಡಿರಿ. ನೋಡಿ, ಇದು ತಳನೂ ಬಿಡ್ತಾ ಇದೆ. ಈಗ ತುಪ್ಪನೂ ಬಿಟ್ಟಿದೆ ನೋಡಿ. ಸೈಡ್ ಈ ಥರ ತುಪ್ಪ ಹಚ್ಕೊಂಡು ಒಂದು ಪ್ಲೇಟ್ ಇಟ್ಕೊಂಡಿರಿ, ಅದಕ್ಕೆ ಹಾಕ್ಕೊಳ್ಳಿ. ಅದು ಹಿಂಗೆ ಮುಟ್ಟಿ ನೋಡಿ ಕೈಯಲ್ಲಿ, ಅದು ಅಂಟಲ್ಲ. ಅದು ಯಾವಾಗ ಅಂಟಲ್ವೋ, ನಮಗೆ ತುಪ್ಪ ಮಾತ್ರ ಅಂಟುತ್ತೋ ಆವಾಗೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ರೌಂಡ್ ಆದ್ರಾಗಲಿ ಅಥವಾ ಚೌಕಾದ್ರಾಗಲಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ತುಪ್ಪ ಸವರಿ, ತುದಿಗೆ ತುಪ್ಪ ಸವರಿ ಕಟ್ ಮಾಡಿದರೆ ಅದು ಅಂಟಲ್ಲ. ಹಾಗಾಗಿ ತುಪ್ಪ ಸವರಿ ಕಟ್ ಮಾಡ್ಕೊಳ್ಳಿ, ನಿಮಗೆ ಯಾವ ಶೇಪ್ ಬೇಕದು.